Hi, hello friends, welcome back to Jai Maruthi Creations. Bigg Boss ಮನೆಯಲ್ಲಿ ಕಾವೇರಿದ ನಾಮಿನೇಷನ್ ಬಿಸಿ. ಈ ವಾರ ಬಿಗ್ ಬಾಸು ಮನೆ ಒಳಗಿರುವ ಸ್ಪರ್ಧಿಗಳಿಗೆ ನಾಮಿನೇಷನ್ ಆಕ್ಟಿವಿಟಿನ ಒಂದು ಸ್ವಲ್ಪ ಡಿಫ್ರೆಂಟಾಗೆ ಕೊಟ್ಟಿದ್ದಾರೆ ಅಂತ ಹೇಳಬಹುದು. ನಾಮಿನೇಷನ್ ಆಕ್ಟಿವಿಟಿ ನಡೆಸೋದಕ್ಕಂತಾನೆ ಒಂದು ರೂಮ್ನ ರೆಡಿ ಮಾಡಿದ್ದಾರೆ. ಆ ರೂಮ್ನಲ್ಲಿ ಒಂದು ದೋಷಿ ಅನ್ನೋ ಬೋರ್ಡ್ ಇರುತ್ತೆ. ನೆಕ್ಸ್ಟು ಮನೆ ಒಳಗಿರುವ ಸ್ಪರ್ಧಿಗಳ ಫೋಟೋ ಇರುತ್ತೆ. ಒಬ್ರೊಬ್ಬರಾಗಿ ಹೋಗಿ ಆ ರೂಮಲ್ಲಿ ಯಾರನ್ನ ನಾಮಿನೇಟ್ ಮಾಡ್ತಾರೆ ಆ ಫೋಟೋನ ತಗೊಂಡು ಆ ದೋಷಿಯನ್ನು ಬೋರ್ಡ್ಗೆ ಹಾಕಿ ಅವರು ಪ್ರಾಪರ್ ರೀಸನ್ ಕೊಡಬೇಕಾಗಿರುತ್ತೆ. ಇವತ್ತಿನ ನಾಮಿನೇಷನ್ ಆಕ್ಟಿವಿಟಿ ಇದಾಗಿರುತ್ತೆ. ಇದೇ ಪ್ರಕಾರ ರಾಶಿಕಾ ಅವರು ಧ್ರುವಂತ್ ಅವರ ಫೋಟೋ ತಗೊಂಡು ದೋಷಿಯನ್ನು ಬೋರ್ಡ್ಗೆ ಹಾಕಿ ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ನೆಕ್ಸ್ಟು ಸ್ಪಂದನ್ ಅವರು ರಾಶಿಕಾ ಅವರ ಫೋಟೋ ತಗೊಂಡು ದೋಷಿಯನ್ನು ಬೋರ್ಡ್ಗೆ ಹಾಕಿ ರಾಶಿಕಾ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಅವ್ರು ಕೊಡೋ ರೀಸನ್ ಏನಪ್ಪಾ ಅಂದ್ರೆ, ರಾಶಿಕಾ ಅವರು ನಾನು ಯಾವುದೇ ಆಟನೂ ಆಡಬಲ್ಲೆ ಅನ್ನೋ ಒಂದು ಅಹಂಕಾರನೇ ರಾಶಿಕಾ ಅವರ ಆಟನ ಕೆಡಿಸ್ತಾ ಇದೆ ಅಂತ ಸ್ಪಂದನ ಅವರು ಹೇಳಿದ್ದಾರೆ. ನೆಕ್ಸ್ಟು ಧನುಷ್ ಅವರು ರಕ್ಷಿತಾ ಅವರ ಫೋಟೋ ತಗೊಂಡು ದೋಷಿ ಅನ್ನೋ ಬೋರ್ಡ್ಗೆ ಹಾಕಿ ಅವ್ರು ಕೊಡೋ ರೀಸನ್ ಏನಪ್ಪಾ ಅಂದ್ರೆ, ರಕ್ಷಿತಾ ಅವರು ಸಿಕ್ಕಿರೋ ಅವಕಾಶನ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ ಅಂತ ರಕ್ಷಿತಾ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ನೆಕ್ಸ್ಟು ಧ್ರುವಂತ್ ಅವರು ಮಾಳು ಅವರ ಮತ್ತೆ ಅಭಿ ಅವರ ಫೋಟೋನ ದೋಷಿ ಅನ್ನೋ ಬೋರ್ಡ್ಗೆ ಹಾಕಿ ಇವರಿಬ್ಬರನ್ನ ನಾಮಿನೇಟ್ ಮಾಡಿದ್ದಾರೆ. ನೆಕ್ಸ್ಟು ಅಶ್ವಿನಿ ಗೌಡ ಅವರು ಸ್ಪಂದನ್ ಅವರ ಫೋಟೋ ತಗೊಂಡು ದೋಷಿ ಅನ್ನೋ ಬೋರ್ಡ್ಗೆ ಹಾಕಿ ನಾಮಿನೇಟ್ ಮಾಡಿದ್ದಾರೆ. ನಮಗೆ ಪ್ರೋಮೋದಲ್ಲಿ ತೋರಿಸಿರುವ ಪ್ರಕಾರ ಸದ್ಯಕ್ಕೆ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸೀಸನ್ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.